ಮೈಸೂರು ತಾಲೂಕು ಮಾದಾಲಿ ಗ್ರಾಮದ ವೀರಭದ್ರೇಶ್ವರ, ಮಹದೇಶ್ವರ ಹಾಗೂ ಬಸವೇಶ್ವರ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ರು ಒಂದು ಲಕ್ಷ ಅನುದಾನದ ಡಿಡಿಯನ್ನು ಮಂಜೂರು ಮಾಡಿದ್ದು, ಈ ಸಹಾಯಧನವನ್ನು ಮೈಸೂರು ಜಿಲ್ಲೆಯ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ವಿಜಯಕುಮಾರ್ ನಾಗನಾಲ ಸಮಿತಿಯ ಸದಸ್ಯರಿಗೆ ಹಸ್ತಾಂತರ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವಿಜಯಕುಮಾರ್ ನಾಗನಾಲ, ಧಾರ್ಮಿಕ ಕೇಂದ್ರಗಳು ಮನುಷ್ಯನಿಗೆ ಶಾಂತಿ ಹಾಗೂ ನೆಮ್ಮದಿಯನ್ನು ನೀಡುವ ತಾಣಗಳು. ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಜನರ ಆರ್ಥಿಕ ಅಭಿವೃದ್ಧಿಗೆ ಬ್ಯಾಂಕ್ಗಳ ಮೂಲಕ ಆರ್ಥಿಕ ನೆರವು ನೀಡುವುದರ ಜೊತೆಗೆ ಧಾರ್ಮಿಕ ಕೇಂದ್ರಗಳ ಜೀರ್ಣೋದ್ಧಾರಕ್ಕೆ ಸಹಾಯಧನ, ಹಾಲಿನ ಡೈರಿ ನಿರ್ಮಾಣಕ್ಕೆ ಸಹಾಯಧನ, ಕೆರೆ ಹೂಳೆತ್ತುವಂಥ ಕಾರ್ಯ ಮುಂತಾದ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದಾರೆ ಎಂದು ಮಾಹಿತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಮಹಾದೇವಸ್ವಾಮಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಸುಮಿತ್ರಾ ಮಾದಪ್ಪ, ವೀರಭದ್ರ ಪ್ರಸಾದ್, ಯೋಜನಾಧಿಕಾರಿ ಪ್ರವೀಣ್ ಎಜಿ, ಗ್ರಾಮದ ಮುಖಂಡರಾದ ನಾಗರಾಜು, ವೀರಭದ್ರಪ್ಪ, ವಿ ರಾಜಪ್ಪ ಹಾಗೂ ಒಕ್ಕೂಟದ ಅಧ್ಯಕ್ಷರಾದ ರಾಜಮ್ಮ, ಮೇಲ್ವಿಚಾರಕಿ ರೂಪಾ, ಸೇವಾಪ್ರತಿನಿಧಿ ಸುಕನ್ಯಾ ಹಾಗೂ ಊರಿನ ಗ್ರಾಮಸ್ಥರು ಹಾಜರಿದ್ದರು.
ಮಹದೇಶ್ವರ ಸ್ವಾಮಿ ಶಿವನ ಸಾನ್ನಿಧ್ಯ, ವೀರಭದ್ರ ಸ್ವಾಮಿ ಭೂಮಿಯ ಒಡೆಯ, ಬಸವೇಶ್ವರ ಸ್ವಾಮಿ, ಮೂರು ದೇವರುಗಳನ್ನಂತ ಹೇಳಿದ್ರೆ ತುಂಬಾ ಇದಿರ್ತಕ್ಕಂಥದ್ದು. ಅದರಲ್ಲೂ ನೀವು ಅನ್ನದಾನ ನಡೀತಾ ಇರಬೇಕು. ಆನಂತರ ಎರಡನೇದೇನಂತ ಹೇಳಿದ್ರೆ ಅಕ್ಷರಕ್ಕೆ ಜಾಸ್ತಿ ಅವರು ಅಕ್ಷರದಾನಕ್ಕೆ ಅಂತ ಹೇಳಿದ್ರೆ ಶಿಕ್ಷಣಕ್ಕೆ ಸಾಕಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ ಶಿಕ್ಷಣ ಸಮಸ್ಯೆಗಳಿಗೆ. ಆಮೇಲೆ ಏನಂತ ಹೇಳಿದ್ರೆ ಧರ್ಮಸ್ಥಳಕ್ಕೆ ಇವತ್ತು ಇವತ್ತು ನಾವೇನು ದೇವಸ್ಥಾನಕ್ಕೆ ಯಾವ ತರ ಸಹಾಯ ಕೇಳಿದ್ದೇವೋ ಅದೇ ರೀತಿ ಏನಂತ ಹೇಳಿದ್ರೆ ಸಾಕಷ್ಟು ಮಂದಿ ಏನಂತ ಹೇಳಿದ್ರೆ ಆರೋಗ್ಯಕ್ಕೆ ಸಂಬಂಧಪಟ್ಟು ಖರ್ಚು ವೆಚ್ಚಗಳು ಜಾಸ್ತಿ ಆಗಿ ಅದು ಬರ್ಸ್ಲಿಕ್ಕಾಗಿಲ್ಲ ಅಂತ ಧರ್ಮಸ್ಥಳಕ್ಕೆ ಹೋಗ್ತಾರೆ. ಅದಕ್ಕೆ ಏನಂತ ಹೇಳಿದ್ರೆ ಔಷಧಿ ದಾನ ಅಂತ ಹೇಳಿದ್ರೆ ಔಷಧಿ ದಾನ. ಮತ್ತೆ ನೀವು ಧರ್ಮಸ್ಥಳಕ್ಕೆ ಯಾರು ಹೋಗಿದ್ದಾರೆ ಗೊತ್ತಿಲ್ಲ ನೋಡಿ, ಇಷ್ಟೆಲ್ಲ ಆರೋಪಗಳು ಮಾಡ್ತಾ ಇದ್ರು ಕೂಡ ಏನಂತ ಹೇಳಿದ್ರೆ ಧರ್ಮಸ್ಥಳಕ್ಕೆ ಹೋಗಂತ ಜನ ಯಾರು ಕಮ್ಮಿ ಆಗಿಲ್ಲ.
ಕಮ್ಮಿ ಆಗಿದೆ. ಇವತ್ತೊಂದು ಜಯಂತಿ ಬಂದ್ಬಿಟ್ಟು ಗುರುವಾರ.
ವೀರೇಂದ್ರ ಹೆಗ್ಗಡೆ ಅವರು ಎಷ್ಟೇ ಅವರು ಮಾತಾಡ್ತಾ ಇದ್ದಾರೆ, ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾರೆ. ಏನ್ ಹೇಳ್ತಾರೆ, ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾರೆ. ಆ ಮನಸ್ಸಿನಲ್ಲಿ ಇದ್ರು ಕೂಡ ಏನಂತ ಹೇಳಿದ್ರೆ ಕ್ಷೇತ್ರದಲ್ಲಿ ನಡೀತಕ್ಕಂಥ ದಾನ ಧರ್ಮಕ್ಕೆ ಯಾವುದು ಕೂಡ ನನಗೂ ಇದಕ್ಕೆ ಸಂಬಂಧ. ಅವ್ರ ಪಾಡಿಗೆ ಅವರು ಏನಂತ ಹೇಳಿದ್ರೆ ಮಾಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ ದೊಡ್ಡವರನ್ನು ಮಾತಾಡ್ತಾರೆ ಏನಂತ ಹೇಳಿದ್ರೆ ನಾವೆಲ್ಲರೂ ಜಾಲಿ ಮರ ನೋಡಿದ್ದೀವಿ.
ಜಾಜಿ ಮರ, ಜಾಜಿ ಮರ.
ಜಾಲಿ ಮರ, ಜಾಲಿ ಮರಕ್ಕೆ ಯಾರು ಕಲ್ಲು ಹೊಡೆಯೋದಿಲ್ಲ.
ಹೌದು. ಹೌದು.
ತಾಳೆ ಮರ ನೋಡಿದ್ದೇವೆ ನಾವು, ತಾಳೆ ಮರಕ್ಕೂ ಕೂಡ ಯಾರು ಕಲ್ಲು ಹೊಡೆಯೋದಿಲ್ಲ. ಅದೇ ಮಾವಿನ ಮರ ಇದ್ರೆ, ಮಾವಿನ ಮರ ಇದ್ರೆ ಅದಕ್ಕೆ ಮುನ್ನೊಬ್ಬರು ದೊಡ್ಡವರು ಹೇಳಿದ್ದಾರೆ, ಹೆಗ್ಗಡೆಯವರು ಏನಂತ ಹೇಳಿದ್ರೆ ಇದಕ್ಕೆಲ್ಲ ನೀವು ತಲೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ನೀವು ಫಲ ಕೊಡ್ತಕ್ಕಂಥ ಮರ ಕಲ್ಲೇಟು ಬೀಳ್ತಾ ಇರ್ತವೆ, ಕಲ್ಲೇಟು ಬಿದ್ದರೂ ಕೂಡ ನೀವೇನ್ ಮಾಡಿ ಅಂತ ಹೇಳಿದ್ರೆ ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ಮಾಡ್ತಾ ಹೋಗ್ತಾ ಇದ್ರಿ ಎಂಬತಕ್ಕಂಥದ್ದು.
ಹೊಡಿತಾರೆ.
ಈ ನಿಟ್ಟಿನಲ್ಲಿ ಏನಂತ ಹೇಳಿದ್ರೆ ಪೂಜ್ಯರು ವೀರೇಂದ್ರ ಹೆಗ್ಗಡೆಯವರ ಕಾಲಘಟ್ಟದಲ್ಲಿ ಅಂತ ಹೇಳಿದ್ರೆ ಧರ್ಮಸ್ಥಳ ಕ್ಷೇತ್ರವನ್ನು ಏನ್ ಮಾಡಿದ್ರು ಅಂತ ಹೇಳಿದ್ರೆ ಭಾರಿ ವಿಸ್ತಾರವಾಗಿ ಅವರು ಈ ಕ್ಷೇತ್ರವನ್ನು ಬೆಳೆಸಿ ಇವತ್ತೇನಂತ ಹೇಳಿದ್ರೆ ಮಠ ಮಂದಿರಗಳು ಸಾಕಷ್ಟು ಇದಾವೆ. ಉದಾಹರಣೆಗೆ ಏನಂತ ಹೇಳಿದ್ರೆ ಮಠ ಮಂದಿರಗಳು ಸಾಕಷ್ಟು ಇದ್ರೂ ಕೂಡ ಏನಂತ ಹೇಳಿದ್ರೆ ಇವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ ಈಗ ಉದಾಹರಣೆಗೆ ಏನಂತ ಹೇಳಿದ್ರೆ ದೇವಸ್ಥಾನಗಳ ಜೀರ್ಣೋದ್ಧಾರ ಇರ್ಬೋದು. ದೇವಸ್ಥಾನ ಜೀರ್ಣೋದ್ಧಾರಗಳಿಗೆ ಏನಂತ ಹೇಳಿದ್ರೆ ಸಾವಿರಾರು ದೇವಸ್ಥಾನಗಳಿಗೆ ಏನಂತ ಹೇಳಿದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಅವರು ಪ್ರಸಾದವನ್ನು ಕಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು. ತದನಂತರ ನಮ್ದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇದೆ. ಅಲ್ಲಿ ನಾವು ಜನರಿಗೆ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಸಂಘಗಳನ್ನು ರಚನೆ ಮಾಡ್ಕೊಡ್ತೀವಿ. ಸಂಘಗಳನ್ನು ರಚನೆ ಮಾಡಿಕೊಂಡು ಸಂಘಗಳಲ್ಲಿ ತಿಳುವಳಿಕೆ ಕೊಟ್ಟು ಅವರಿಗೆ ಬ್ಯಾಂಕಿನಲ್ಲಿ ಒಂದು ಅಕೌಂಟ್ ಮಾಡಿಕೊಂಡು ವಾರ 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 ಹತ್ತರಿಂದ ಇಪ್ಪತ್ತು ರೂಪಾಯಿ ಉಳಿತಾಯ ಮಾಡೋದ್ರ ಬಗ್ಗೆ ತಿಳುವಳಿಕೆ ಕೊಟ್ಟು ಇವತ್ತು ನೋಡಿ ಏನಂತ ಹೇಳಿದ್ರೆ ನಮ್ಮ ಮೈಸೂರು ಒಂದು ತಾಲ್ಲೂಕಿನಲ್ಲಿ ವಾರ ನಾವು ಹದಿನಾಲ್ಕು ವರ್ಷ ಆಗಿದೆ ಧರ್ಮ ಮೈಸೂರು ಈ ಭಾಗಕ್ಕೆ ಧರ್ಮಸ್ಥಳ ಯೋಜನೆ ಬಂದು ಈ ಹೆಣ್ಮಕ್ಳೆಲ್ಲ ಹತ್ತರಿಂದ ಇಪ್ಪತ್ತು ರೂಪಾಯಿ ಉಳಿತಾಯ ಮಾಡ್ತಾರೆ. ನಮ್ಮ ಮೈಸೂರು ಒಂದು ತಾಲ್ಲೂಕಿನಲ್ಲಿ ಏನಂತ ಹೇಳಿದ್ರೆ ಹತ್ತರಿಂದ ಇಪ್ಪತ್ತು ರೂಪಾಯಿ ಉಳಿತಾಯ ಮಾಡಿರೋ ದುಡ್ಡು ದುಡ್ಡು ನಮ್ಮ ಒಂದು ತಾಲೂಕಿನಲ್ಲಿ ಹತ್ರ ಹತ್ರ ಎಷ್ಟಿದೆ ಅಂತ ಹೇಳಿದ್ರೆ ಒಂದು ಇಪ್ಪತ್ತೈದು ಕೋಟಿ ರೂಪಾಯಿ ಇದೆ. ಬರೀ ಹತ್ತರಿಂದ ಇಪ್ಪತ್ತು ರೂಪಾಯಿ ಉಳಿತಾಯ ಮಾಡ್ತಕ್ಕಂಥದ್ದು ಒಂದು ತಾಲೂಕು ಒಳಗಡೆ ಮಾತ್ರ.
ನಮ್ಮ ಮೈಸೂರು ತಾಲೂಕು ಒಳಗೆ ಒಳಗಡೆ
ಆನಂತರ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಜನರಿಗೆ ಈಗ ಉದಾಹರಣೆಗೆ ಏನಂತ ಹೇಳಿದ್ರೆ ಹಳ್ಳಿಯಲ್ಲಿರ್ತಕ್ಕಂಥ ಜನರಿಗೆ ದುಡ್ಡು ಬೇಕು ಅಂತ ಹೇಳಿದ್ರೆ ಅಷ್ಟು ಸುಲಭವಾಗಿ ಸಿಗೋದಿಲ್ಲ.
ಹೌದು,
ಸಿಗ್ತದೆ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಬೇಕಂತ ಸಿಗ್ತದೆ. ದೊಡ್ಡ ಮತ್ತು ಲಕ್ಷ ಲಕ್ಷ ಬೇಕಂತ ಹೇಳಿದ್ರೆ ನಾವು ಬ್ಯಾಂಕ್ಗಳಿಗೆ ಹೋಗ್ಬೇಕು. ಇವತ್ತು ನೋಡಿ ಏನಂತ ಹೇಳಿದ್ರೆ ಈ ವಿಶೇಷವಾಗಿ ಧರ್ಮಸ್ಥಳಕ್ಕೆ ಯಾರು ಹೋಗಿದ್ರೆ ಗೊತ್ತಿಲ್ಲ.
ಹೋಗಿ ಎಲ್ಲ ಹೋಗಿದ್ದಾರೆ ಬಿಡಿ, ಅವೆಲ್ಲ ಹೋಗಿರ್ತಾರೆ.
ಹೋಗಿರ್ತಾರೆ ಎಲ್ಲ ಇಲ್ಲಿಂದ ಯಾರು ಹೋಗಿದ್ರ, ಯಾರು ಹೋಗಿದ್ರೆ ಹೋಗಿದ್ದೀರಿ ಹೋಗಿದ್ದೀರಿ.
ಎಲ್ಲ ಎಲ್ಲ ಹೋಗಿ ನಾವು ಬಂದೀವಿ, ಎಲ್ಲ ಬಂದೀವಿ, ಈ ಇದ್ರಲ್ಲಿ ಬಂದಿದ್ದೀವಿ.
ಇಲ್ಲಿ ಏನಂತ ಹೇಳಿದ್ರೆ ಇದು ಅಷ್ಟೇನಂತ ಹೇಳಿದ್ರೆ ಅದು ಆ ಕ್ಷಣಕ್ಕೆ ಅವ್ರಿಗೆ ಏನು ಭಗವಂತ ಪ್ರೇರಣೆ ಕೊಡ್ತಾನೆ
ಏನ್ ಮನ್ಸು ಕೊಡ್ತಾನೋ.
ಆ ಕ್ಷಣಕ್ಕೆ ಅಷ್ಟೇನೆ. ಇಲ್ಲಿ ಯಾಕೆ ಇದನ್ನ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ ಈ ಯಾರೇ ಹೋಗ್ಲಿ ನೀವು ನೋಡಿರ್ತೀರಿ, ಅದನ್ನೇನೋ ಬ ಬಲಗೈಯಲ್ಲಿ ತಗೊಂಡು ಎಡಗೈಲಿ ಇನ್ನೊಬ್ಬರು ಕೊಡೋದಿಲ್ಲ. ಈ ದೇವಸ್ಥಾನಗಳು ಬಂದಿದ್ದನ್ನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಸಮಯ ಆದ್ರೆ ಅಲ್ಲೇ ನೋಡ್ತಾರೆ, ಕಷ್ಟ ಸುಖಗಳನ್ನ ಕೇಳ್ತಾರೆ. ಭಗವಂತ ಮಂಜುನಾಥ ಸ್ವಾಮಿ ಏನ್ ಆಗ ಅವ್ರಿಗೆ ಪ್ರೇರಣೆ ಕೊಡ್ತಾರೆ ಅಲ್ಲೇ ಅದನ್ನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಸ್ಯಾಂಕ್ಷನ್ ಮಾಡ್ಬಿಡ್ತಾರೆ ಅಲ್ಲೇ ಆ ಕ್ಷಣದಲ್ಲಿ ನಮ್ಮ ಎದುರುಗಡೆನೆ ಮಾಡಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ನೀವು ಭಗವಂತನ ದರ್ಶನ ಮಾಡ್ಕೊಂಡು ಹೋಗಿ ನಾನು ಪ್ರಸಾದ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಈ ದೇವಸ್ಥಾನಕ್ಕೆ ಏನಂತಂದ್ರೆ ಒಂದು ಲಕ್ಷ ರೂಪಾಯಿ ಬಂದಿದೆ. ಈ ದೇವಸ್ಥಾನಕ್ಕೆ ಧರ್ಮಸ್ಥಳದಿಂದ ಒಂದು ಲಕ್ಷ ಬಂದಿದೆ ಹೇಳ್ತಕ್ಕಂಥದ್ದು ಉದಾಹರಣೆಗೆ ಹೇಳ್ತಕ್ಕಂಥದ್ದು. ನೋಡಿ ಆ ಕ್ಷಣಕ್ಕೆ ನೋಡಿ ಇಲ್ಲೇ ಇನ್ನೊಂದು ದೇವಸ್ಥಾನವನ್ನ ನಾವು ಶನೇಶ್ವರ ಸ್ವಾಮಿ ದೇವಸ್ಥಾನ ಇಲ್ಲೇ ಇನ್ನೊಂದಾಯ್ತು.
ಶನೇಶ್ವರ ದೇವಸ್ಥಾನ ಬಿ ಎಂ ಶೆಟ್ಟಿ.
ಈಗ ಸೇಮ್ ನಿಮಗಿಂತ ಅದು ಅದು ಇಲ್ಲಿ ಯಾವ ಅದು
ಮಾರ್ಗೊಂಡಳ್ಳಿ, ಮಾರ್ಗೊಂಡಳ್ಳಿ, ಮಾರ್ಗೊಂಡಳ್ಳಿ.
ಮಾರ್ಗೊಂಡಳ್ಳಿಗೆ ಹೇಳ್ತಕ್ಕಂಥದ್ದು. ಮಾರ್ಗೊಂಡಳ್ಳಿ ಶನಿಮಾತ್ಮನ ದೇವಸ್ಥಾನಕ್ಕೂ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಮೂರು ಲಕ್ಷ ರೂಪಾಯಿ ಕಳಿಸ್ಕೊಟ್ರು.
ಧನ ಸಹಾಯವಾಗಿ ನೀಡುತ್ತಾರೆ. ಅದು ಗ್ರಾಮದ ಎಲ್ಲ ಜನತೆಯ ಪರವಾಗಿ ಅವರಿಗೆ ವೈಯಕ್ತಿಕವಾಗಿ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ.